ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನೆನ್ನೆ bengaluru bulls ವಿರುದ್ಧ u Mumba ತಂಡ ಸೋತ ನಂತರ u Mumba ಕೋಚ್ ಏನಂತ ಹೇಳಿದ್ರು bengaluru bulls ಆಟಗಾರರ ಬಗ್ಗೆ ಮತ್ತು ಯು ಮುಂಬಾಗಾರರ ಆಟಗಾರರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಅದು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇನ್ನೇನು 2000 ತುದಿಯಲ್ಲಿದೆ ಗುರು ಸಬ್ಸ್ಕ್ರೈಬು, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ 2000 ಕಂಪ್ಲೀಟ್ ಮಾಡಿ ಗುರು. ನೋಡೋಣ ಎಷ್ಟು ಬೇಗ ಕಂಪ್ಲೀಟ್ ಮಾಡ್ತೀರಾ ಅಂತ ಗುರು. ಏನಂತ ಹೇಳಿದ್ರಪ್ಪ u Mumba ಕೋಚ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ನೆನ್ನೆ bengaluru bulls you Mumba ವಿರುದ್ಧ ಸೇನ ತೀರಿಸ್ಕೋಬೇಕು ಅಂತ ಸೇನ ತೀರಿಸ್ಕೊಂಡ್ರು ಅಂತ ಹೇಳಬೇಕು. ಸುರ್ಜಿತ್ ಅವರು ಮೊದಲೇ ಕೂಡ ಮಾತು ಕೊಟ್ಟಿದ್ರು ಗೆಲ್ಲಿಸ್ಕೊಡ್ತೀವಿ ಅಂತ. ಅದೇ ರೀತಿ ನಮ್ಮ ಕೋಚ್ ಕೂಡ ಮ್ಯಾಚ್ ಮಾತು ಕೊಟ್ಟಿದ್ರು, ಅದೇ ರೀತಿ ಗೆಲ್ಲಿಸ್ಕೊಟ್ರು ಅಂತ ಹೇಳಬೇಕು. ಇದಕ್ಕೆ ಪ್ರಮುಖ ಕಾರಣ ಸುಶೀಲ್ ಆಗಿರ್ಬೋದು, ಅಕ್ಷಿತ್ ಮತ್ತು ರಣ್ ಸಿಂಗು, ಸುರ್ಜಿತ್ ಅಂತ ಹೇಳಬೇಕು. ಸುರ್ಜಿತ್ ಅವರು ಲಾಸ್ಟಲ್ಲಿ ಸಖತ್ತಾಗಿ ಆಡ್ರು ಅಂತ ಹೇಳ್ಬೇಕು. ಲಾಸ್ಟಲ್ಲಿ ಐಫೈ ಕೂಡ ಗಳಿಸ್ಕೊಂಡು ಸುರ್ಜಿತ್ ಅಂತ ಹೇಳಬೇಕು. 50 ಟ್ಯಾಕಲ್ ಪಾಯಿಂಟ್ ಕೂಡ ಪೂರೈಸಿದ್ರು ಇದೇ ಸೀಸನ್ ಅಂತ ಹೇಳಬೇಕು. ಮತ್ತು PKL ಇತಿಹಾಸದಲ್ಲಿ 400 ಟ್ಯಾಕಲ್ ಪಾಯಿಂಟ್ ಕೂಡ ಕಂಪ್ಲೀಟ್ ಮಾಡಿದ್ರು ಸುರ್ಜಿತ್ ಅಂತ ಹೇಳಬೇಕು. ಇದು ನೋಡಿ ಅಪೋಸಿಟ್ ಟೀಮ್ಗೆ ಭಯ ಬಂದೇ ಬಂದಿರ್ತದೆ. ಆ ರೀತಿ ಆಟ ಆಡಿರುವ bengaluru bulls ಅಂತ ಹೇಳಬೇಕು. ಏನು ಹೇಳ್ರಪ್ಪ ಅಪೋಸಿಟ್ ತಂಡದ ಕೋಚ್ ಅಂದರೆ u Mumba ಕೋಚ್ ಅಂತ ಹೇಳಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ನಾವು bengaluru bulls ತಂಡದಲ್ಲಿ ಚೆನ್ನಾಗಿ ಆಟ ಆಡ್ತಿದ್ದೆ, ಸ್ಟಾರ್ಟಿಂಗ್ನಲ್ಲಿ ಕೂಡ ಚೆನ್ನಾಗಿ ಆಟ ಆಡಿದ ನಂತರ bengaluru bulls ಒಂದು ಸಲ ಯಾವಾಗ ನಮಗೆ ಆಲ್ ಔಟ್ ಕೊಟ್ಟರು ಅಲ್ಲಿಂದ ನಮ್ಮ ತಂಡ ಚಲ್ಲಾಪಿಲ್ಲಿ ಆಯಿತು ಅಂತ ಹೇಳ್ಬೇಕು. ನಮ್ಮ ತಂಡದ ಪ್ಲಾನ್ ಎಲ್ಲ ಉಲ್ಟಾ ಪಲ್ಟಾ ಆಯಿತು ಅಂತ ಹೇಳ್ಬೇಕು. ನಾವು ಹೇಳ್ಕೊಟ್ಟಿದ್ದು ಆಪೋಸಿಟಲ್ಲೇ ಆ bengaluru bulls ಆಡ್ತಿರೋ ಅಂತ ಹೇಳ್ಬೇಕು. ಆ ರೀತಿ bengaluru bulls ರೈಡರ್ಸ್ ಆಗಿರ್ಬೋದು, ಡಿಫೆನ್ಸ್ ಆಗಿರ್ಬೋದು, ಆ ರೀತಿ ಭಯ ಹುಟ್ಟಿಸ್ತು ನಮ್ಮ ರೈಡರ್ಸ್ಗಳಿಗೆ ಅಂತ ಹೇಳ್ಬೇಕು. ಡಿಫೆನ್ಸ್ ಕೂಡ ಲಾಸ್ಟ್ ಅಷ್ಟೇ ಚೆನ್ನಾಗಿ ಆಡ್ತು. bengaluru bulls ಡಿಫೆನ್ಸ್ ಕೂಡ ಲಾಸ್ಟಲ್ಲಿ ಓಪನ್ ಅಪ್ ಆದ್ರು ಅಂತ ಹೇಳ್ಬೇಕು. ಅಲ್ಲಿಂದ ನಮಗೆ ಭಯ ಹುಟ್ಟಿತ್ತು ಅಂತ ಹೇಳ್ಬೇಕು. ಮ್ಯಾಚು ಅಲ್ಲಲ್ಲೇ ಹೋಗ್ತಿತ್ತು ಅಂತ ಹೇಳ್ಬೇಕು. ಅಂದರೆ ನಮ್ಮದು 28 ಆಗಿರೋ ಅವ್ರದ್ದು 28 ಅದೇ ರೀತಿ ಹೋಗ್ತಿತ್ತು ಅಂತ ಹೇಳ್ಬೇಕು. ಎರಡು ತಂಡಗಳು ಕೂಡ ಜಯ ಬೇಕೇ ಬೇಕಿತ್ತು, ನಮಗೆ ಬೇಕೇ ಬೇಕಿತ್ತು. ನಾವು ಇಲ್ಲಿಂದ ಪ್ಲೇ ಆಫ್ ಹೋಗೋದು ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ. bengaluru bullsಗೆ ಪ್ಲೇ ಆಫ್ ಹೋಗೋದು ಸುಲಭ ಆಯಿತು. ಮತ್ತು ನಮ್ಮ ತಂಡದ ಆಟಗಾರರು ಚೆನ್ನಾಗಿ ಆಟ ಆಡಿದ್ರು. ಆದರೆ bengaluru bulls ಆಟಗಾರರ ಮುಂದೆ ಇವರಿಲ್ಲ ಅನ್ನಂಗೆ ಆಯಿತು ಅಷ್ಟೇ ಅಂತ ಹೇಳ್ಬೇಕು ಅಂತ u Mumba ಕೋಚ್ ಹೇಳಿದ್ರು ಅಂತ ಹೇಳ್ತೀನಿ ಗುರು. ನಿಮಗೆ ಅನಿಸುತ್ತೆ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon, tata bye bye Guru.